ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಬಡ್ಡಿ ದಂಧೆ ಇನ್ನೆಷ್ಟು ಬಲಿ? ತಾಸಿನ ಬಡ್ಡಿ, ದಿನದ ಬಡ್ಡಿ, ವಾರದ ಬಡ್ಡಿ, ಹತ್ತು ದಿನದ ಬಡ್ಡಿ, ತಿಂಗಳ ಬಡ್ಡಿ, ಒಟ್ಟಾರೆಯಾಗಿ ಹೇಳಬೇಕೆಂದರೆ ಬಡ್ಡಿ ಸಾಲ ಮಾಡಿದವನ ಚಡ್ಡಿ ಹರಿದು ಹೋಗುವುದು ನಿಶ್ಚಿತ. ವೀಕ್ಷಕರೇ, ನಾನೇಕೆ ಇಷ್ಟು ಪೀಠಿಕೆ ಹೇಳುತ್ತೇನೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಒಂದು ಕಡೆ ಮಹಾನಗರ ಪೊಲೀಸ್ ಕಮಿಷನರ್ ಮೀಟರ್ ಬಡ್ಡಿಕೋರರನ್ನು ಮುಗಿಸಲು ಪಣ ತೊಟ್ಟರೆ, ಇನ್ನೊಂದೆಡೆ ನಗರಗಳಲ್ಲಿ ಈ ಮೀಟರ್ ಬಡ್ಡಿ ದಂಧೆ ಜೋರಾಗಿ ನಡೀತಾ ಇದೆ. ಕಮಿಷನರ್ ಬಡ್ಡಿಕೋರರ ವಿರುದ್ಧ ದೂರು ದಾಖಲಿಸಲು ಹೇಳುತ್ತಿದ್ದಾರೆ. ಆದರೆ ಬಡ್ಡಿಕೋರರಿಗೆ ಪೊಲೀಸರ ಹೆದರಿಕೆ ಇಲ್ವಾ, ಅಥವಾ ಬಡ್ಡಿ ತೆಗೆದುಕೊಂಡವರು ದೂರು ದಾಖಲಿಸಲು ಬಡ್ಡಿಕೋರರಿಗೆ ಹೆದರುತ್ತಿದ್ದಾರೆ ಗೊತ್ತಿಲ್ಲ. ಈಗ ಬಡ್ಡಿ ದಂಧೆ ಯಾವ ರೀತಿ ನಡೀತಾ ಇದೆ ಎಂದರೆ, ಬಡ್ಡಿ ಸಾಲ ತೆಗೆದುಕೊಂಡವನಿಗೆ ನರಕ ದರ್ಶನವಾಗ್ತಾ ಇದೆ. ಇದಕ್ಕೆ ಉದಾಹರಣೆ ಎಂಬಂತೆ ಧಾರವಾಡ ನಗರದ ಶಿವಾಜಿ ವೃತ್ತದ ಬಳಿ ಇರುವ ಗೊಲ್ಲರು ಕಾಲನಿಯ ನಿವಾಸಿ ನಜೀರ್ ಅತ್ತಾರ್ ಎಂಬುವರು ಮೀಟರ್ ಬಡ್ಡಿ ಹಾಗೆ ಸಾಲವನ್ನು ಪಡೆದು ನರಕ ದರ್ಶನವನ್ನು ಅನುಭವಿಸಿ ಕೊನೆ ಉಸಿರು ಎಳೆದಿದ್ದಾರೆ. ವೀಕ್ಷಕರೇ, ನೇರವಾಗಿ ವಿಷಯಕ್ಕೆ ಬಂದು ಬಿಡ್ತೇನೆ. ಏನಪ್ಪಾ ಅಂದ್ರೆ, ಈ ನಜೀರ್ ಅತ್ತಾರ್ ಎಂಬುವರು ಗೊಲ್ಲರು ಓಣಿಯ ಹುಲ್ಗೆಪ್ಪ ಬಳ್ಳಾರಿ ಎಂಬವನ ಹತ್ತಿರ ಎರಡು ವರ್ಷದ ಹಿಂದೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಹತ್ತು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲವನ್ನು ಪಡೆದು ಎರಡು ವರ್ಷಗಳಿಂದ ಬಡ್ಡಿಯನ್ನು ಕಟ್ಟಿ ವ್ಯಾಪಾರವಿಲ್ಲದೆ ಒಂದು ತಿಂಗಳಿನಿಂದ ಬಡ್ಡಿ ತುಂಬದೇ ಇದ್ದಾಗ ಹುಲ್ಗೆಪ್ಪ ಬಳ್ಳಾರಿ ಹಾಗೂ ಅವನ ಸಹಚರರು ಮನೆಗೆ ಹೋಗಿ ಅವಾಚ್ಯ ಶಬ್ದ ಬಳಸಿ ಹೊಡೆದು ಬಡೆಯುವ ಧಮಕಿ ಕೊಟ್ಟಿದ್ದರಿಂದ ನಜೀರ್ ಕಿರುಕು ನಜೀರ್ ಅವರು ಕಿರುಕುಳಕ್ಕೆ ನೊಂದು ವಿಷ ಸೇವಿಸಿ ಆತ್ಮಹತ್ಯೆಗೆ ನಮ್ಮ ತಂದೆಯವರು ಯತ್ನಿಸಿದ್ದಾರೆಂದು ನಜೀರನ ಮಗ ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ನಂತರ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಜೀರ್ ಅತ್ತಾರನನ್ನು ಜಿಲ್ಲಾ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಲಾಗಿತ್ತು. ಈ ವರದಿಯನ್ನು ಮೊನ್ನೆ ನಮ್ಮ star seventy four news channel ವಾಹಿನಿಯಲ್ಲಿ ಪ್ರಸಾರ ಮಾಡಲಾಗಿತ್ತು. ನಿನ್ನೆ ಇಪ್ಪತ್ತೊಂ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಿಕಿತ್ಸೆ ಫಲಿಸದೆ ಕೊನೆ ಉಸಿರೆಳೆದಿದ್ದಾರೆ. ಕುಟುಂಬದ ಆಕ್ರಂದನವು ಮುಗಿಲು ಮುಟ್ಟಿತು. ಈ ವೇಳೆಯಲ್ಲಿ ಸಮಾಜದ ಮುಖಂಡರು, ಕುಟುಂಬಸ್ಥರು ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿ ಆರೋಪಿಗಳನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಜರುಗಿಸಿ ನಮಗೆ ನ್ಯಾಯ ಒದಗಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟಿಸಿ ಕಮಿಷನರ್ ಶಶಿಕುಮಾರ್ ಬರುವವರೆಗೆ ಶವ ಒಯ್ಯುವುದಿಲ್ಲವೆಂದು ಹಠ ಹಿಡಿದಿದ್ದರು. ಹಠ ಹಿಡಿದು ಬಡ್ಡಿ ಮುಕ್ತಗೊಳಿಸುವ ಕಮಿಷನರ್ ಶಶಿಕುಮಾರ್ ಸಾಹೇಬರು ಒಂದು ಜೀವ ಹೋದರೂ ಭೇಟಿ ನೀಡಲಿಲ್ಲ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಕಮಿಷನರ್ ಸಾಹೇಬರು ಬಾರದೇ ಇದ್ದಲ್ಲಿ ಎಸಿಪಿ, ಡಿಸಿಪಿ ಹಾಗೂ ಅಧಿಕಾರಿಗಳು ಭೇಟಿ ನೀಡಿ ಕುಟುಂಬಸ್ಥರಿಗೆ ಧೈರ್ಯ ಹೇಳಿ ಆರೋಪಿಗಳ ಮೇಲೆ ಕಾನೂನು ಕ್ರಮ ಜರುಗಿಸುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದಂತಹ ಇಸ್ಮಾಯಿಲ್ ತಮಟಕರ್ ಹಾಗೂ ದೀಪಕ್ ಚುಂಚೋರಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಧೈರ್ಯ ತುಂಬಿ ಸಾಂತ್ವನ ಹೇಳುವುದಷ್ಟಲ್ಲದೆ ಅಲ್ಲಿ ಇದ್ದಂಥ ಸ- ಕುಟುಂಬಸ್ಥರು ಹಾಗೂ ಸಾರ್ವಜನಿಕರಿಗೆ ಇನ್ನು ಮುಂದೆ ಯಾರು ಮೀಟರ್ ಬಡ್ಡಿ ಸಾಲ ಪಡೆದು ಜೀವಕ್ಕೆ ಕುತ್ತು ತಂದುಕೊಳ್ಳಬೇಡಿ ಎಂದು ಕೈ ಮುಗಿದು ಮನವಿ ಮಾಡಿಕೊಂಡರು. ಒಟ್ಟಾರೆಯಾಗಿ ನಾವು ಕೇಳುವುದು ಇಷ್ಟೇ, ಈ ಮೀಟರ್ ಬಡ್ಡಿ ದಂಧೆಗೆ ಫುಲ್ ಸ್ಟಾಪ್ ಇಲ್ಲವೇ? ಈ ಪ್ರಶ್ನೆಗೆ ಕಮಿಷನರ್ ಸಾಹೇಬರು ಉತ್ತರ ಕೊಡಬೇಕೇ ಅಥವಾ ಸಾರ್ವಜನಿಕರು?
में है हमारे बाबा का जान बचा के
ನಿನ್ನ ಹೆಸರು?
ಬಾಬು ಸಾಬ್ರಿ.
ಬಾಬು ಸಾಬ್. ಈ ನಜೀರ್ ಅತ್ತಾರ್ಗೆ ಏನಾಗ್ಬೇಕು ನಿನ್ನ?
ಮಗ ರೀ.
ಮಗ ಆಗ್ಬೇಕು. ಈಗ ಏನೀಗ ಏನು ಡಿಸಿಷನ್ ಮಾಡಿದ್ರಿ, ಏನ್ ಮಾಡಬೇಕು ಮಾಡಿದ್ರಿ ಈಗ?
ಮೂ- ಮೂರ್ ದಿವ್ಸ ಆತ್ರಿ.
ಹಾ.
ಆಕಿ ಈಗ ಆರಾಮ ಇದ್ದಿದ್ದಿಲ್ರಿ ಅವ್ರಿಗೆ. ಇದ ವಿಷ- ಇದ ವಿಷದ ಔಷಧ ಕುಡ್ದ್ರಿ, ಇದಾಗಿದ್ರಿ, ಸ ಸತ್ತಾರ್ರಿ ಈಗ ಅವ್ರು.
ಅಲ್ಲ, ನೀನ್ ಕನ್ನಡ ಬರ್ಲಿಲ್ಲ ಅಂದ್ರೆ ಹಿಂದಿ ಒಳಗೆ ಮಾತಾಡ್, ನಡೀತದ.
तू बात करेंगे जरा.
ಕನ್ನಡ ಬರ್ क्या हुआ तुम्हें?
आसमा ನಮ್ಮ ಮಾವ ರೀ.
ನಿಮ್ಮ ಮಾಮ.
हम्म उनको एक महीने से भी बहुत टार्चर कर रहे थे उन्होंने।
ಕೈಗಸ್ತೆ.
उन्होंने बड्डी के वास्ते उन्होंने बड्डी दे लेते चाहते, एक लाख की बड्डी अढ़ाई लाख तक करे उन्होंने। तुझे नहीं दिया तो उन्होंने है सर इसे गए थे, गाँव को गए थे उन्होंने, वो गाँव में चेन्नई आ गए थे उन्होंने, वो गाँव से में रो कुछ उनको टार्चर करे उन्होंने। तू नहीं दिया कहे तो तुझे कंप्लेंट देता है मैं, तुझे तुझे मारता है मैं, तुझे बाहर भाता है तेरा सामान है।
तेरे घर के सामान है तो हंडा बाहर बात है, तुझे लंगा करके मारता है, तू पैसे नहीं दिया तो घर को बड्डी दे लेते छे नो, बड्डी के बड्डी बड्डी के बड्डी चक्कर बड्डी कर को उनको उन्हें मजे आता है अभी लाइट खाम को बनता है अभी मजे मारता ही चुनो अभी कर बोल को रात को दवा पी को सोया जीनो तीन दिन से भी नो ये दवा खाने में चाहिए। ऐसा टीवी ने ना कर रहे, मदद कर रहे हमारी हमारे हमारे मामू को इंसाफ दिलाओ, तुम्हें मदद करो उनकी, जरा इंसाफ दिलाओ उनको। बहुत अच्छे हो रहा है उनको, हमें बस्ता घर को बहुत आश रख ले बैठे थे उनको पर हमें अब उनका जान ही गया, उनको इंसाफ इतना है, उनको परदेशी हो बैठे अभी उन्हें बच्चे नन्हे नन्हे हैं उनके, अब उन्हें कहाँ जा रहा उनके बच्चे वो बहुत ही बहुत ही चाहिए कर छोड़े उन्होंने, उनका जान ही सब पच्चीस बीस बरस से भी बड्डी भर लेते हैं उन्होंने, बहुत टार्चर कर रहा है उनको।
बसते घर को बहुत भरोसा करे थे, जगह भी बेचे।
बच्चे ना का जगह भी उन्होंने चले है, सब भी उन्होंने चले है, घर भी उन्होंने चले है, सब भी खाली बड्डी गाड़ियाँ मोटरा सब भी उन्होंने ले है, सब बिकाने का देने का, सब बिकाने का देने का। घर में खाने कुल नहीं रहता था उनको, एक रोटी नहीं मिलती थी उनको खाने, उतनी मुश्किल उतनी मुश्किल उतनी मजबूरी करे उन्होंने।
जरा की इज्जत काटते मजे कर बोल को रात को दवा पी।
वो अलग सी वो अलग से उनको दिए बासी दवा पीने का आया उनको नौबत, वैसा हो बैठा उनको। तुम जगह भी गया उनके बारे में, घर भी गया उनके बारे में, गाड़ियां भी गए उनके बारे में, इतनी थी मदद कर रही है, एक बार इंसाफ दिला उनको, मदद करो।
अभी तुम्हें क्या अभी क्या इंसाफ दिला क्या इंसाफ दिलाना?
इनको इंसाफ दिलाना, इनको इनको कैसा रोड पर लाए उनको, उनको छोड़ना नहीं, उनको उनको इंसाफ दिलाना चाहिए उनके बच्चों को। उन्होंने कहता उसका खाए, उन्होंने कहता उसका पिए, उनको नहीं छोड़ना। देखो उनको आज हमारे मामू को करे सब दूसरे
आज हमारे मामू
कल दूसरे को भी होता वैसा, कल दूसरे को भी होता।
को करता है ना, वैसा होता उनको, उनको से इंसाफ दिलाओ।
पूरे भट्टे के लोग हैं पूरे भी रोड पर ऐसा हम खरीदार कर कर
ನೋಡ್ರಿ, ಈಗ ನಮ್ಮ ಮಾವರು ತೊಗೊಂಡಿರ್ಬೋದು ರೊಕ್ಕ, ಯಾವುದೇ ಕಾರಣಕ್ಕೂ ಆ ರೀತಿ ಯಾರು ಟಾರ್ಚರ್ ಕೊಡ್ಬಾರ್ದಾಗಿತ್ತು. ಆ ಟಾರ್ಚರ್ ಕೊಟ್ಟಾರ ಅಂತೇಳಿ ಈ ರೀತಿ ಮಾಡ್ಕೊಂಡಾರ. ಅವ್ರಿಗೆ ನ್ಯಾಯ ಸಿಗ್ಬೇಕ್ರಿ. ನ್ಯಾಯ ಸಿಗೋ ಮಟ್ಟ ನಾವು ಯಾವ ಕಾರಣಕ್ಕೂ ನಾವು ಬಾಡಿ ತೆಗೆದಲ್ರಿ, ಯಾವುದೇ ಕಾರಣಕ್ಕೂ. ಮತ್ತೊಬ್ರಿಗೆ ಇವ್ರಿಗೆ ಅಂತ ಅಲ್ರಿ, ಮತ್ತೊಬ್ರಿಗೆ ಆ ರೀತಿ ಟಾರ್ಚರ್ ಕೊಡೋಕೆ ಹೋಗ್ಬಾರ್ದ್ರಿ ಕಾನೂನು ಪ್ರಕಾರ. ಅದ್ರ ಸಲುವಾಗಿ ನಾವು ರಿಕ್ವೆಸ್ಟ್ ಮಾಡಿ ನಿಮಗೆ ಕೇಳ್ಕೊಳಕತ್ತೇವ್ರಿ, ಕೈ ಮುಗಿದು ದಯವಿಟ್ಟು ಕೇಳಾಕತ್ತೇವ್ರಿ. ಈ ರೀತಿ ಯಾವ ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಕ್ ಹೋಗ್ಬಾರ್ದ್ರಿ.
उनके नायक
ನೀವೇನಾಗ್ಬೇಕು ಇವ್ರಿಗೆ?
ನಾವೇ ನ್ಯಾ ನಾ ಹಳೆ ಆಗ್ಬೇಕ್ರಿ.
ಹಳೆ ಆಗ್ಬೇಕು.
ಹಾ, ನಾವು ಅದ ಬಟ್ಟಿ ಕೆಲಸ ಮಾಡೋದ್ರಿ.
ನೀವೇನ್ ಮಾಡ್ತೀರಿ?
ಹಾ, ತುರ್ನೂರ್ ಬಟ್ಟಿ ಕೆಲಸ ಮಾಡ್ತೇವ್ರಿ.
ನೀವು ಎಷ್ಟು ಸಾಲ ಮಾಡಿದ್ರಿ?
ಯಾರ್ರಿ?
ನಿಮ್ದೇನಿಲ್ಲ.
ಏ, ನಮ್ದೇನಿಲ್ರಿ.
बहुत बच्चों को तकलीफ दी, बहुत टॉर्चर करें लोगों को भी।
तेरा नाम क्या है?
अडतली अडतली हाँ,
हाँ? अदरस अली।
हाँ, सब बच्चे भी
क्या करता क्या
अडतली।
बर्बाद हुए देखो,
करता तू काम?
कौन काम कहीं कभी नहीं, घर में रहता,
कौन से बच्चे भी हल्के आए नहीं कर कर।
क्या भी नहीं करता।
घर में रहता हमारे हमें बाप।
ये तो कौन है? नजीर में क्या लगना है? तुम्हारा अब्बा लगता है।
हाँ।
ಪರ್ ಹಾಂ
ಅಪಾರ ಆಗ್ಬೇಕು. ಏನ್ ಬಡ್ಡಿ ಎಷ್ಟು ತಗೊಂಡಿದ್ರಿ ನೀವು?
ಬಡ್ಡಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ತೊಗೊಂಡಿದ್ದೀವಿ ರೀ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ.
ಹಾಂ, ಅದು ಬಡ್ಡಿ ಹತ್ತು ರೂಪಾಯಿ ರೀ ಅದು.
ಎಷ್ಟು ಬಡ್ಡಿ ಎಷ್ಟಿತ್ತದ? ಹತ್ತು ರೂಪಾಯಿ, ಹತ್ತು ಪರ್ಸೆಂಟ್ ಹಂಗ ಬಡ್ಡಿ ತಗೊಂಡಿದ್ರಿ.
ಹಾಂ, ಹತ್ತು ಪರ್ಸೆಂಟ್ ತೊಗೊಂಡಿದ್ದೀವಿ ರೀ.
ಎಷ್ಟು ವರ್ಷದಿಂದ ತಗೊಂಡಿದ್ರಿ ತಗೊಂಡಿದ್ರಿ ನೀವು?
ಈಗ ತೊಗೊಂಡು ಸುಮಾರು ಎರಡು ವರ್ಷ ಸನಿಗಾತ್ರಿ ಈಗ ತೊಗೊಂಡು.
ಎರಡು ವರ್ಷ.
ಹಾಂ, ಎರಡು ವರ್ಷ ಆಯ್ತು ಸನಿಗಾತ್ರಿ. ನಮ್ಮ ಅವ್ವಾರಿಗೆ ಸ್ವಲ್ಪ ಕ್ಯಾನ್ಸರ್ ಆಗೈತೆ ರೀ, ಅವ್ರಿಗೆ ಆರಾಮ ಇದ್ರಿಗಿಲ್ಲ. ಹಿಂಗಾಗಿ ತೊಗೊಂಡು ನಾವು ಎಲ್ಲ ಮಾಡಿದ್ವಿ.
ಈಗ ಎರಡು ವರ್ಷದಿಂದ ನೀವು ಬಡ್ಡಿ ತುಂಬ್ತಾ ಬಂದಿದ್ರಿ.
ಎರಡು ವರ್ಷದಿಂದ ತುಂಬ್ಕೊಂಡು ಬಂದೀವಿ
ಈಗ ಯಾವಾಗಿನ ಬ- ಬಡ್ಡಿ ತುಂಬಲಿಲ್ಲ ನೀವು?
ರೀ. ಸುಮಾರು ಎರಡು ತಿಂಗಳಾತ್ರಿ ಈಗ ತುಂಬಿಲ್ಲ.
ಎರಡು ತಿಂಗಳು. ಯಾಕೆ ಇದು ಎರಡು ತಿಂಗಳು ಯಾಕೆ ತುಂಬಲಿಲ್ಲ ಅಂದ್ರೆ ವ್ಯವಹಾರ ವ್ಯಾಪಾರ ಇಲ್ಲ ಅದಕ್ಕೆ.
ವ್ಯವಹಾರ ಇದ್ರಿಗಿಲ್ಲ ರೀ, ಹಿಂಗಾಗಿ ತುಂಬಿದ್ರಿಗಿಲ್ಲ.
ಅವಾಗ ಬಡ್ಡಿ ಕೊಟ್ಟವ್ರು ಏನ್ ಮಾಡಿದ್ರು ಬಂದು?
ಮನೆಗೆ ಚಾವಿ ಹಾಕೀನಿ, ಹೊಡಿತೀನಿ, ಬಾಂಡೆ ಎಲ್ಲ ತೆಗಿತೀನಿ, ಚೆಲ್ತೀನಿ. ಗೋಲ್ಡ್ ಇಲ್ಲ, ಏನಿಲ್ಲ. ನಮ್ಮ ಮೋಟ್ರ್ ಬಾಗಿಯಲ್ಲ ಎಲ್ಲ ಒತ್ತಿ ಇಟ್ಟು ಕೊಟ್ಟಿವ್ರಿ ನಾವು.
ಅಲ್ಲ, ಈಗ ನೀವು ಚುರುಮುರಿ ವ್ಯಾಪಾರ ಮಾಡೋರು, ಇಷ್ಟು ಬಡ್ಡಿ ಎಲ್ಲಿಂದ ತುಂಬ್ತಿದ್ರಿ ನೀವು? ಹೇಗೆ ತುಂಬಿದ್ರಿ?
ಸ್ವಲ್ಪ ಚುಮ್ಮರಿತ್ತು ಮಾರ್ತಿದ್ದೀವಿ ರೀ ಮೂರು ಮಂದಿ ಕೂಡಿ. ಆಮೇಲೆ ಆ ಕಡೆ ಈ ಕಡೆ ಸ್ವಲ್ಪ ಜಮಾ ಮಾಡಿ ಕೊಡ್ತಿದ್ದೀವಿ ರೀ ಅವ್ರಿಗೆ.
ಈಗ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ ನೀವು?
ನಮ್ಮ ತಮ್ಮ ಮಾನಸಿಕ ಅದಾನ್ರಿ, ಮೆಂಟಲ್ ಅದಾನ.
ಹ್ಮ್.
ನಾವ್ ಒಬ್ಬ, ನಮ್ಮ ತಮ್ಮ ಒಬ್ಬರು.
ಆಮೇಲೆ ಅಕ್ಕ ತಂಗಿಯರು?
ಒಬ್ಬಾಕಿ ಅದಾರ.
ಒಬ್ಬಾಕಿ ತಂಗಿ.
ಹ್ಮ್, ಇಲ್ಲೇ ಅದಾರ ಅವ್ರು.
ಈಗ ಈಗ ಅವ್ರು ಏನಂತದ್ರು ಬಂದು ದುಡ್ಡು ಕೊಡದೆ ಇದ್ರೆ ಏನು ಧಮಕಿ ಹೊಡೆದ ಹೊಡೆದು ಹೇಳ್ತಾರ?
ಧಮ್ಕಿ, ಹೊಡಿತೀನಿ, ಚಾವಿ ಹಾಕ್ತೀನಿ ಮನಿಗೆ, ಹಂಗ ಹಿಂಗ ಅಂತ ಹೇಳಿ ಹೊಲ್ಸೋದು ಎಲ್ಲ ಬೈದು ಹೋಗ್ಯಾರ ಅವ್ರು.
ಯಾರಿದು ಬಡ್ಡಿ ಕೊಟ್ಟವ್ರು ಯಾರು ನಿಮ್ಗೆ?
ಹುಲ್ಗಪ್ಪ ಬಳ್ಳಾರಿ.
ಹುಲ್ಗಪ್ಪ ಬಳ್ಳಾರಿ ಅಂತ ಹೇಳಿ.
ಹಾ, ಇವ್ರು ಗೊಲ್ಲರ್ ಕಾಲೋನಿ ಐದನೇ ಕ್ರಾಸ್ನಾಗ ಇರ್ತಾರೆ ಅವ್ರು.
ಇವ್ರು ಎಲ್ಲಿರ್ತಾರ? ಇವರು ಸಡನ್ ಬಂದ್ ಮಾಡಿದ್ರು ಅಥವಾ ಇದಕ್ಕೆ ಮುಂಚೆ ಏನೋ ನಿಮ್ಮ ಮನಿ ಹಗಲೆಲ್ಲ ಬಂದ್ ಇದ್ ಮಾಡ್ತಿದ್ರ?
ಇದಕ್ಕಿಂತ ಮುಂಚೆ ಹೇಳಿ ಮನೆ ಬಂದು ಹೇಳೋದಾರ ಅವ್ರು.
ಎಷ್ಟು ದಿನಗಳಿಂದ ನಿಮ್ಗೆ ಇದ್ ಮಾಡ್ತಾ ಇದಾರ?
ಈಗ ಒಂದ ಸುಮಾರು ಒಂದ್ ವಾರ ಮೇಲೆ ಆತ್ರಿ ಈಗ ಟಾರ್ಚರ್ ಮಾಡಾಕತ್ತವ್ರು.
ಒಂದ್ ವಾರದಿಂದ ನಿಮ್ಮ ಮನೆಗೆ ಬಂದು ಟಾರ್ಚರ್ ಮಾಡ್ತಾ ಇದಾರೆ.
ಹಾ ಹಾ ಮಾಡ್ತಾರ ಅವ್ರು.